ಇದು ನೋಡ್ರಿ, ಯಾವನಾರು ನನ್ನ ಮಗ ಇದನ್ನ ಕಿತ್ಲೆ ಹಣ್ಣ ಮುಸುಂಬೆ ಹಣ್ಣು ಅನ್ಕೊಂಡು ತಿಂದ ಅನ್ಕೊಂಡ್ರು ಸತ್ತೇ ಹೋಗ್ತಾ ಗ್ಯಾರಂಟಿ. ಎಂತಕ್ಕಂದ್ರೆ ಇದು ಮುಕ್ಲಾರಿ ಹುಳಿ. ಇದ್ರ ಕಲರ್ ಅಂದ್ರೆ ಚಂದ ಉಂಟು, ಸ್ಮೆಲ್ಲು ಮಸ್ತ್. ತಿಂದ್ರೆ ಮಾತ್ರ ಮುಕ್ಲಾರಿ ಹುಳಿ, ಸತ್ತು ಹೋಗ್ತಾರೆ ಗ್ಯಾರಂಟಿ. ಹಂಗೆ ಮಾಡ್ಕೊಂಡಿದ್ರೆ ಏನು ಮಾಡ್ಬೇಕಂದ್ರೆ ಕಟ್ ಮಾಡಿ ಹಿಂಡಿ ಶರ್ಬತ್ ಮಾಡ್ಕೊಂಡು ಕುಡಿಬೇಕು. ಬೆಲ್ಲನ ಸಕ್ಕರೆ ಹಾಕ್ರಿ, ಇಲ್ಲ ಅಂದ್ರೆ ನೀವು ಪಲಾವಿಗೆ ಚಿತ್ರಾನ್ನಕ್ಕೆಲ್ಲ ಹಾಕ್ತಾರಲ್ಲ, ಮಸ್ತ್ ಆಗ್ತದೆ. ಇಲ್ಲಿ ನೋಡ್ರಿ, ಇಲ್ಲಿ 50 ಕಾಯಿ ಕೊಯ್ದೆ ಈಗ ಜಸ್ಟ್ ಈಗ ಒಂದು ನಿಮಿಷಕ್ಕೆ 50 ಕಾಯಿ. ಇದು ನೋಡ್ರಿ, ಇಲ್ಲಿ ಹಣ್ಣು ಬಿಟ್ಟದಂದ್ರೆ ರಾಶಿ ರಾಶಿ. ಇದು ಗೊಂಚಲಲ್ಲ, ಗೊಂಚಲಲ್ಲೇ ಗೊಂಚಲ ಆನಮ್ನಿ. ಇಲ್ಲಿ ನೋಡ್ರಿ, ಇಲ್ಲಿ ಮಾಡ ಮೇಲಿದ್ದೆ, ನಮ್ಮ ಫ್ರೆಂಡ್ ಮನೆಯ ಮಾಡಿದೆ, ಅಲ್ಲಿ ಹತ್ಕೊಂಡಿದ್ದೆ. ಇದಕ್ಕೊಂದು ಏರ್ ಲೇಯರಿಂಗ್ ಮಾಡುವ ಅಂತ ಹೇಳಿ. ಇಲ್ಲಿ ಪಕ್ಕದಲ್ಲಿ ಲಿಂಬು ಗಿಡ. ಇದು ನೋಡ್ರಿ ಹೆಂಗುಂಟು ಆರೆಂಜ್. ಇದು ಆರೆಂಜ್ ಅಂದ್ರೆ ಶರ್ಬತ್ ಲಿಂಬು ಇದೆ. ಶರ್ಬತ್ ಮಾಡ್ಲಿಕ್ಕೆ ನೋಡ್ರಿ ಟಾಪ್ ಲೆವೆಲ್ ಲಿಂಬು ಇದು. ಸೈಜ್ ನೋಡ್ರಿ ಹೆಂಗುಂಟ. ಸ್ಮೆಲ್ ಮಾತ್ರ ಘಮ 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 ಸ್ಮೆಲ್, ಮಸ್ತ್ ಫ್ಲೇವರ್ ಉಂಟ. ಮದುವೆ ಮನೆಗೆಲ್ಲ ಪಾನಕ ಮಾಡ್ಲಿಕ್ಕೆ ಇದು ನಂಬರ್ 1 ನೋಡ್ರಿ. ರಾಶ್ ರಾಶ್ ಬಿದ್ದೋಗೋದು ಕಾಯಿ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಕಲರ್ ನೋಡ್ರಿ ಚಂದ ಉಂಟ. ಅಪ್ಪಿ ತಪ್ಪಿ ಇದು ಆರೆಂಜ್ ಹೇಳ್ಕೊಂಡು ತಿಂದಾನ ಸತ್ತ ಅಂತ ಲೆಕ್ಕ, ಅಷ್ಟು ಹುಳಿ ಉಂಟಿದೆ.